தமிழிலிருந்து பிறந்ததுதான் உங்கள் பாஷை.
ಹೇಳಿ ಧಿಕ್ಕಾರ.
Love will never apologize.
If I am wrong, I will apologize. If I'm not, I won't.
ನಮ್ಮ ನೀರು ನಮ್ಮ ಜಲ ಅಂತ ಚುನಾವಣೆ ಸಮಯದಲ್ಲಿ ಹೋರಾಟದ ನಾಟಕವಾಡಿದ ಮಿಸ್ಟರ್ DK Shivakumar ಅವರೇ, ಕಮಲ್ ಹಾಸನ್ ಹಾಗೂ ಕಿಶೋರ್ ಆಡಿರುವ ಮಾತು ಇನ್ನೂ ಕಿವಿಗೆ ತಾಕಲಿಲ್ಲವೇನೋ? ಯಾರ ಸೇವೆ ಮಾಡ್ತಾ ಇದ್ದೀರಾ? ಜನರ ಸೇವೆಯೋ ಅಥವಾ ಇಂಡಿ ಮೈತ್ರಿಕೂಟದ ಸೇವೆ ಮಾಡ್ತಿದ್ದೀರೋ? ನಿಮ್ಮ ಸರ್ಕಾರ ಬಂದ ನಂತರ ಪದೇ ಪದೇ ಕನ್ನಡ ಮತ್ತು ಕರ್ನಾಟಕಕ್ಕೆ ಅವಮಾನ ಆಗ್ತಾನೇ ಇದೆ. ಇಷ್ಟಕ್ಕೂ ಕನ್ನಡಕ್ಕೆ ಅವಮಾನವಾದರೂ ಸುಮ್ಮನಿರಲು ನಿಮ್ಮ ಹೈಕಮಾಂಡ್ ಕಟ್ಟಪ್ಪಣೆ ಇದೆಯಾ? ಕರ್ನಾಟಕದ ಜನ ಕಮಲ್ ಹಾಸನ್ ಮಾತಿಗೆ ರೊಚ್ಚಿಗೆದ್ದಿದ್ರೆ ಸಿಎಂ, DCM ಮಾತ್ರ ಸುಮ್ಮನೆ ಮೂಲೆಯಲ್ಲಿ ಭ್ರಷ್ಟಾಚಾರದ ಹಣವನ್ನ ಎಣಿಸ್ತಾ ಇದ್ದಾರೆ. ಅತ್ತ ಜನರ ಸಂಕಷ್ಟಕ್ಕೂ ನೆರವಾಗದೆ, ಇತ್ತ ಕನ್ನಡ ಪರವಾಗಿಯೂ ಇಲ್ಲದೆ ಭ್ರಷ್ಟ ರಾಜಕಾರಣ ಮಾಡ್ತಾ ಇದ್ದಾರೆ. ಕೆಲಸಕ್ಕೆ ಬಾರದ ವಿಷಯಗಳಿಗೆ FIR ಹಾಕುವ ಕರ್ನಾಟಕದ ಸಿಎಂ ಅವರಿಗೆ ಅವರ ಬಂಧು, ಸ್ನೇಹಿತ ಕನ್ನಡಕ್ಕೆ ಅಪಮಾನ ಮಾಡಿರೋದರ ಬಗ್ಗೆ ಮಾತಿಲ್ಲ, ಕತೆ ಇಲ್ಲ. ಕಮಲ್ ಹಾಸನ್ಗೆ ಅಂದು ಏನು ಪ್ರಯೋಜನ? ಕಾಂಗ್ರೆಸ್ ಸರ್ಕಾರದ ಸಚಿವರಿಗೆ ಕನ್ನಡದ ಬಗ್ಗೆ ಅಭಿಮಾನ ಇಲ್ಲದೆ ಇದ್ರೆ? ಇಲ್ಲಿಯ ಸಚಿವರು ಕೇವಲ ಹಣ ಹೆಣದ ಮೇಲೆ ಸರ್ಕಾರ ನಡೆಸ್ತಾರೆಯೇ ವಿನಃ ಕನ್ನಡಿಗರ ಮೇಲಿನ ಪ್ರೀತಿ ವಿಶ್ವಾಸಕ್ಕಲ್ಲ. ಕನ್ನಡವೆಂದರೆ ಅಸಡ್ಡೆ ಪಡುವ ಸಿದ್ದರಾಮಯ್ಯ ಅವರಿಗೆ ಇದೇನು ಹೊಸತಲ್ಲ. ಕನ್ನಡ ಶಾಲೆಗಳನ್ನ ಕಡೆಗಣಿಸಿ ಬೀಗ ಜಡಿದ ಹಿರಿಮೆ ಇವರ ಕಾಲಘಟ್ಟಕ್ಕೆ ಸಲ್ಲಬೇಕು. ಕನ್ನಡದ ಪರವಾಗಿ ಯಾವುದೇ ಸಮ್ಮೇಳನಕ್ಕೂ ಈಗ ಕಾಂಗ್ರೆಸ್ನಲ್ಲಿ ಹಣವಿಲ್ಲ. ಇನ್ನು ಅವರದ್ದೇ ಆಪ್ತ ಮಿತ್ರ ಆಡಿರುವ ಮಾತುಗಳಿಗೆ ವಿರೋಧಿಸುವುದಂದ್ರೆ ಅದು ನಮ್ಮೆಲ್ಲರ ಭ್ರಮೆ. ಕನ್ನಡಕ್ಕೆ ಅವಮಾನ ಮಾಡಿ ಕ್ಷಮೆ ಕೇಳದೆ ಉದ್ದಟತನ ತೋರಿಸುತ್ತಿರುವ ಕಮಲ್ ಹಾಸನ್ ವಿರುದ್ಧ Kannadavirodhicongress ಸರ್ಕಾರದಿಂದ ಯಾವ ಆಕ್ಷನ್ ಇಲ್ಲ, ರಿಯಾಕ್ಷನ್ನೂ ಇಲ್ಲ. ಅಷ್ಟಕ್ಕೂ ತಮಿಳುನಾಡಿಗೆ ಹೋಗಿ ತಮಿಳರಿಂದ ಪ್ರಶಸ್ತಿ ಪಡೆದು ಬಂದ ತಮಿಳರ ಚಿನ್ನ ತಂಬಿ ಸಿದ್ದರಾಮಯ್ಯನವರೇ, ಇಂಡಿ ಮೈತ್ರಿಕೂಟದಲ್ಲಿರುವ ನಿಮಗೆ ಸ್ವಲ್ಪವಾದ್ರೂ ಕನ್ನಡದ ಬಗ್ಗೆ ಅಭಿಮಾನವಿದ್ದರೆ ಕಮಲ್ ಹಾಸನ್ರಿಂದ ಕ್ಷಮೆ ಕೇಳಿಸಿ. ಇಲ್ಲದಿದ್ರೆ ಕನ್ನಡಕ್ಕಾಗಿ ಇಂಡಿ ಮೈತ್ರಿಕೂಟ ತೊರೆದು ಆಚೆ ಬನ್ನಿ.